ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಅದು ರಾಯಚೂರಿನ ಶಕ್ತಿನಗರ. ಕೃಷ್ಣಾ ನದಿ ನಿರ್ಮಳವಾಗಿ ಹರಿತಾ ಇದ್ದ ಜಾಗ ಅದು. ಇತ್ತೀಚೆಗೆ ಅಲ್ಲಿ ಬ್ರಿಡ್ಜ್ ನಿರ್ಮಾಣ ಕಾರ್ಯವೊಂದು ನಡೀತಾ ಇತ್ತು. ಅಲ್ಲಿ ಕೆಲಸ ಮಾಡ್ತಾ ಇದ್ದ ಕಾರ್ಮಿಕರಿಗೆ ನದಿ ನೀರಲ್ಲಿ ಏನೋ ಇದೆ ಅನ್ನೋ ಅನುಭವ ಆಯಿತು. ಅದು ಸಾಮಾನ್ಯ ಕಲ್ಲುಗಳಂತಿರ್ಲಿಲ್ಲ, ಆ ಕಲ್ಲಲ್ಲಿ ಏನೋ ಕೆತ್ತನೆಯ ಕೆಲಸ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಹೀಗಾಗಿ ಕಾರ್ಮಿಕರದೇನು ಅಂತ ನೋಡೋದಿಕ್ಕೆ ಹೊರಟರು. ನೀರಿನ ಅಡಿಯಲ್ಲಿ ಸಿಕ್ಕ ಕಲ್ಲನ್ನ ಮೇಲೆತ್ತಿದ್ರು. ಅಷ್ಟೇ, ಅವ್ರಿಗೆಲ್ಲ ಅಚ್ಚರಿಯೊಂದು ಕಾದಿತ್ತು. ಅದು ಅಯೋಧ್ಯ ರಾಮನ ವಿಗ್ರಹವನ್ನ ಹೋಲ್ತಾ ಇದ್ದ ಒಂದು ವಿಗ್ರಹ ಆಗಿತ್ತು. ಅಲ್ಲಿ ವಿಷ್ಣುಮೂರ್ತಿಯ ಆ ವಿಗ್ರಹದಲ್ಲಿ ದಶಾವತಾರವನ್ನು ಕೆತ್ತಲಾಗಿತ್ತು. ಹೀಗೆ ಅಲ್ಲೊಂದು ವಿಷ್ಣುಮೂರ್ತಿಯ ವಿಗ್ರಹ ಸಿಕ್ತು ಅಂದ್ಕೊಳ್ಳೋಷ್ಟರಲ್ಲಿ ಮತ್ತೊಂದು ಶಿಲೆ ಕೂಡ ಅದೇ ನದಿಯಲ್ಲಿ ಪತ್ತೆಯಾಯಿತು. ಅದು ಶಿವಲಿಂಗ ಆಗಿತ್ತು. ಹೀಗೆ ಒಂದೇ ಜಾಗದಲ್ಲಿ ಶಿವ ಮತ್ತು ವಿಷ್ಣುವಿನ ವಿಗ್ರಹಗಳು ಪತ್ತೆಯಾಗಿದ್ದು ಸ್ಥಳೀಯರಲ್ಲಿ ಕುತೂಹಲವನ್ನ ಮತ್ತಷ್ಟು ಹೆಚ್ಚು ಮಾಡ್ತು. ಈ ಸುದ್ದಿ ಬಿರುಗಾಳಿಯ ತರ ಹಬ್ಬಿತು. ಅಲ್ಲಿಗೆ ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಬಂದರು, ಆ ವಿಗ್ರಹಗಳನ್ನ ವಶಕ್ಕೆ ಪಡೆದ್ರು. ಆಗ ಗೊತ್ತಾಗಿದ್ದು ಈ ವಿಗ್ರಹಗಳಿಗೆ ಕಡಿಮೆ ಅಂದ್ರೂ ಒಂದು ಸಾವಿರ ವರ್ಷಗಳಷ್ಟು ವಯಸ್ಸಾಗಿದೆ ಅಂತ. ಹಾಗಾದ್ರೆ ಈ ವಿಗ್ರಹಗಳು ಯಾವ ಕಾಲದವು? ಅವುಗಳ ಬಗ್ಗೆ ಇತಿಹಾಸಕಾರರು ಹೇಳ್ತಾ ಇರೋದೇನು? ಅತ್ಯಂತ ಸುಂದರವಾಗಿರುವ ವಿಷ್ಣುವಿನ ವಿಗ್ರಹವನ್ನ ನದಿಗೆ ಹಾಕಿದ್ದಾದರೂ ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ರಾಯಚೂರಲ್ಲಿ ಕೃಷ್ಣಾ ನದಿಯಲ್ಲಿ ಸಿಕ್ಕಿರೋ ಎರಡು ವಿಷ್ಣುವಿನ ವಿಗ್ರಹಗಳು ಹಾಗೂ ಒಂದು ಶಿವಲಿಂಗ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇವೆ. ಅದರಲ್ಲಿ ವಿಷ್ಣುವಿನ ವಿಗ್ರಹದಲ್ಲಿ ದಶಾವತಾರದ ಕಲ್ಪನೆ ಇದೆ. ಇವತ್ತು ರಾಮ ಮಂದಿರದಲ್ಲಿ ನಾವು ರಾಮಲಲ್ಲನ ವಿಗ್ರಹವನ್ನ ಏನ್ ನೋಡ್ತೀವಿ, ಅದೇ ತರ ಆ ವಿಷ್ಣು ಮೂರ್ತಿಯ ವಿಗ್ರಹ ಕೂಡ ಗೋಚರವಾಗುತ್ತೆ. ಆ ವಿಷ್ಣುವಿನ ವಿಗ್ರಹವನ್ನ ಕೆತ್ತಿ ಸುಮಾರು ಒಂದು ಸಾವಿರ ವರ್ಷ ಆಗಿರಬೇಕು ಅಂತ ಹೇಳಲಾಗ್ತಾ ಇದೆ. ಇದು ಹಸಿರು ಬಣ್ಣದ ಕಲ್ಲಲ್ಲಿ ನಿರ್ಮಾಣವಾದ ವಿಗ್ರಹ. ಸಾಮಾನ್ಯವಾಗಿ ಈ ರೀತಿಯ ವಿಗ್ರಹಗಳನ್ನ ಕಲ್ಯಾಣಿ chalukya ರ ಕಾಲದಲ್ಲಿ ಬಳಸಲಾಗ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಇನ್ನು ಮತ್ತೊಂದು ವಿಷ್ಣು ವಿಗ್ರಹ ತುಂಬಾನೇ ಸಿಂಪಲ್ ಆಗಿದೆ. ಅದರ ಸುತ್ತ ಪ್ರಭಾವಳಿ ಕೂಡ ಇಲ್ಲ. ಹಾಗೇನೆ ಅಲ್ಲಿ ಸಿಕ್ಕಿರೋ ಶಿವಲಿಂಗ ಕೂಡ ತುಂಬಾನೇ ವಿಶಿಷ್ಟವಾಗಿದೆ. ಆ ಶಿವಲಿಂಗದ ಮೇಲೆ ಬಿದ್ದ ನೀರು ಲಿಂಗದ ಒಳಗೆ ಹರಿದು ಆ ನಂತರ ಅದು ಹೊರಗೆ ಬರುತ್ತೆ. ಅಷ್ಟೊಂದು ವಿಶೇಷವಾಗಿ ಆ ಶಿವಲಿಂಗವನ್ನ ನಿರ್ಮಾಣ ಮಾಡಿದ್ದಾರೆ. ಹೀಗಾಗಿನೇ ಈ ವಿಗ್ರಹಗಳು ತುಂಬಾನೇ ಕುತೂಹಲವನ್ನ ಉಂಟು ಮಾಡ್ತಾ ಇವೆ. ಆದ್ರೆ ಇಲ್ಲಿ ಆ ವಿಗ್ರಹಗಳ ವಿಷಯದಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯ ಕೂಡ ಇದೆ. ಇಲ್ಲಿ ಸಿಕ್ಕಿರೋ ವಿಷ್ಣುವಿನ ವಿಗ್ರಹ ಇದೆಯಲ್ಲ, ಇದು ವಿಷ್ಣು ಮೂರ್ತಿ ಅಲ್ಲ, ಬದಲಾಗಿ ವೆಂಕಟೇಶ್ವರನ ವಿಗ್ರಹ ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಪ್ರಭಾವಳಿಯಲ್ಲಿ ದಶಾವತಾರ ಇದೆ. ಹಾಗೆ ಆ ವಿಗ್ರಹದ ಕೆಳಭಾಗದಲ್ಲಿ ಇಬ್ಬರು ದೇವಿಯರ ಚಿತ್ರ ಇದೆ. ಈ ದೇವಿಯರ ಕೆತ್ತನೆಯನ್ನ ಲಕ್ಷ್ಮಿ ಹಾಗೂ ಪದ್ಮಾವತಿ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಹಾಗೆ ಇದು ನಾರಾಯಣನ ವಿಗ್ರಹ ಕೂಡ ಇರಬಹುದು. ಅಕ್ಕಪಕ್ಕದ ಎರಡು ಸ್ತ್ರೀ ದೇವತೆಗಳು ಭೂದೇವಿ ಹಾಗೂ ಶ್ರೀದೇವಿ ಅಂದ್ರೆ ಲಕ್ಷ್ಮಿ ಆಗಿರೋ ಸಾಧ್ಯತೆಗಳಿವೆ ಅಂತ ಕೂಡ ಹೇಳಲಾಗುತ್ತೆ. ಸಾಮಾನ್ಯವಾಗಿ ವಿಷ್ಣುವಿನ ಬಲಗೈಯಲ್ಲಿ ಗದೆಯನ್ನ ನಾವು ಕಾಣ್ತೀವಿ, ಹಾಗೇನೆ ಎಡಗೈಯಲ್ಲಿ ಕಮಲ ಪುಷ್ಪ ಇರುತ್ತೆ. ಆದ್ರೆ ಈಗ ಸಿಕ್ಕಿರೋ ವಿಗ್ರಹದಲ್ಲಿ ಎಡಗೈ ವರದ ಹಸ್ತದ ರೀತಿಯಲ್ಲಿದೆ, ಹಾಗೇನೆ ಬಲಗೈಯಲ್ಲಿ ಕಮಲದ ಚಿಹ್ನೆ ಇಲ್ಲ. ಇನ್ನು ವಿಗ್ರಹದಲ್ಲಿ ತಿರುನಾಮದ ಜೊತೆಗೆ ತಿರುಪತಿಯ ವೆಂಕಟೇಶ್ವರನ ವಿಗ್ರಹದ ಕಿರೀಟವನ್ನು ಹೋಲುವ ಕಿರೀಟ ಕೂಡ ಇದೆ. ಹೀಗಾಗಿ ಇದು ವೆಂಕಟೇಶ್ವರನ ಮೂರ್ತಿನೇ ಇರಬೇಕು ಅಂತ ಸಾಕಷ್ಟು ಜನ ಭಾವಿಸ್ತಾ ಇದ್ದಾರೆ. ಅಲ್ಲದೆ ಈ ವಿಗ್ರಹ ತುಂಬಾ ಹಳೇದೇನೂ ಅಲ್ಲ, ಇದು ನೂರು ನೂರೈವತ್ತು ವರ್ಷಗಳಷ್ಟು ಹಿಂದಿನದಿರಬಹುದು ಅನ್ನೋದು ಕೆಲ ಇತಿಹಾಸಕಾರರ ಅನಿಸಿಕೆ. ಇಲ್ಲಿ ವಿಗ್ರಹವನ್ನು ನೋಡಿ ಅದರ ಕೆತ್ತನೆಯ ರೀತಿಯನ್ನ ಆಧರಿಸಿ ಇದು ಇಷ್ಟನೇ ಶತಮಾನದ್ದಿರಬಹುದು ಅಂತ ಕೆಲವರು, ಬಳಕೆಯಾಗಿರುವ ಕಲ್ಲನ್ನ ಗಮನಿಸಿ ಇದು ತುಂಬಾ ಪುರಾತನವಾದದ್ದು ಅಂತ ಮತ್ತೆ ಕೆಲವರು ಹೇಳ್ತಾ ಇದ್ದಾರಾದ್ರೂ ಈ ವಿಗ್ರಹದ ಬಗ್ಗೆ ಖಚಿತವಾಗಿ ಹೇಳೋದಕ್ಕೆ ಸಾಧ್ಯವಾಗುವುದು ಪುರಾತತ್ವ ಇಲಾಖೆಯ ವೈಜ್ಞಾನಿಕ ಪರೀಕ್ಷೆಗಳ ನಂತರನೇ. ಹೀಗಾಗಿ ಈ ವಿಗ್ರಹವನ್ನು ಪುರಾತತ್ವ ಇಲಾಖೆಯ ವಶಕ್ಕೆ ಕೊಡಲಾಗಿದೆ. ಹಾಗಂತ ಇದು ಕರ್ನಾಟಕದ ಪುರಾತತ್ವ ಇಲಾಖೆಯ ಕೈಗೆ ಸಿಕ್ಕಿದೆ ಅಂದ್ಕೋಬೇಡಿ. ಇಲ್ಲಿ ವಿಗ್ರಹ ಸಿಕ್ತು ಅನ್ನೋದು ಗೊತ್ತಾದ ಕೂಡಲೇ ಪುರಾತತ್ವ ಇಲಾಖೆಯ ಅಧಿಕಾರಿಗಳ ನಡುವೆನೂ ಒಂದು ಕಾಂಪಿಟೇಷನ್ ಶುರುವಾಗಿದೆ. ತೆಲಂಗಾಣ ಮತ್ತು ಕರ್ನಾಟಕದ ಅಧಿಕಾರಿಗಳು ಇದು ನಮಗೆ ಸೇರಬೇಕು ನಮಗೆ ಸೇರಬೇಕು ಅಂತ ಒಂದ್ ಸ್ವಲ್ಪ ಹೊತ್ತಲ್ಲಿ ಕಿತ್ತಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಈ ವಿಗ್ರಹಗಳು ಸಿಕ್ಕಿರೋ ಪ್ರದೇಶ ಇದೆಯಲ್ಲ, ಇದು ಕರ್ನಾಟಕ ಮತ್ತು ತೆಲಂಗಾಣದ ಬಾರ್ಡರ್ ಅಲ್ಲಿ ಇದೆ. ಈಗ ವಿಗ್ರಹ ಸಿಕ್ಕಿರೋದು ತೆಲಂಗಾಣದ ಕಡೆಯ ತೀರದಲ್ಲಿ, ಹೀಗಾಗಿ ಇದು ತೆಲಂಗಾಣಕ್ಕೆ ಸೇರಬೇಕು ಅಂತ ಅಲ್ಲಿನ ಅಧಿಕಾರಿಗಳು ವಾದ ಮಾಡಿದ್ರು. ಅಷ್ಟೇ ಅಲ್ಲ, ಅವರು ವಿಗ್ರಹಗಳು ಸಿಕ್ಕ ರಾತ್ರಿನೇ ಅವುಗಳನ್ನ ತೆಲಂಗಾಣಕ್ಕೆ ತಗೊಂಡು ಕೂಡ ಹೋಗಿಬಿಟ್ರು. ಆ ಮೂಲಕ ವಿಗ್ರಹಗಳೀಗ ತೆಲಂಗಾಣದ ಪುರಾತತ್ವ ಇಲಾಖೆಯ ವಶದಲ್ಲಿವೆ. ಇಲ್ಲಿ ವಿಗ್ರಹಗಳು ಯಾವ ಶತಮಾನಕ್ಕೆ ಸೇರಿದವು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗೋದು ಅವುಗಳ ವೈಜ್ಞಾನಿಕ ಅಧ್ಯಯನ ಆದ ನಂತರನೇ. ಸೊ ಅದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಹಾಗೆ ನೋಡಿದ್ರೆ ಕೃಷ್ಣಾ ನದಿ ಪಾತ್ರದಲ್ಲಿ ಪುರಾತನ ವಿಗ್ರಹಗಳು ಸಿಗೋದು ಹೊಸ್ತೇನಲ್ಲ. ಈ ಹಿಂದೆ ಕನಕದುರ್ಗಾದೇವಿಯ ವಿಗ್ರಹ ಕೂಡ ಇಲ್ಲಿ ಸಿಕ್ಕಿತ್ತು. ಅದನ್ನ ಅಲ್ಲೇ ನದಿ ಪಕ್ಕದಲ್ಲಿಟ್ಟು ಅಲ್ಲೊಂದು ಗುಡಿ ಕಟ್ಟಿ ಪೂಜೆ ಮಾಡಲಾಗ್ತಾ ಇದೆ. ಇನ್ನು ಕೆಲ ವಿಗ್ರಹಗಳಿಗೆ ದೇವಾಲಯಗಳನ್ನೇನು ಕಟ್ಟಿಲ್ಲ, ಆದ್ರೆ ನದಿಯ ತೀರದಲ್ಲವುಗಳನ್ನಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಈ ಭಾಗದಲ್ಲಿ ವಿಗ್ರಹಗಳು ಸಿಗ್ತಲೇ ಇರೋದಕ್ಕೆ ಕಾರಣ ಏನು ಅಂದ್ರೆ, ಇದು ಒಂದು ಕಾಲದ ರಾಜಕೀಯ ಪೈಪೋಟಿಗೆ, ಆಕ್ರಮಣಗಳಿಗೆ, ದಾಳಿಗೆ ತುತ್ತಾಗ್ತಾ ಇದ್ದ ಪ್ರದೇಶ ಮತ್ತು ಅತ್ಯಂತ ಸಂಪದ್ಭರಿತ ಅನ್ನಿಸ್ಕೊಂಡಿದ್ದ ಆ ಫಲವತ್ತತೆಯ ಕಾರಣದಿಂದಾಗಿನೇ ಸದಾ ಯುದ್ಧ ಪೀಡಿತವಾಗಿದ್ದ doab ಪ್ರದೇಶ ಆಗಿತ್ತು ಅನ್ನೋದು. ಗೆಳೆಯರೆ, doab ಅಂದ್ರೆ ಎರಡು ನದಿಗಳ ನಡುವಿನ ಪ್ರದೇಶ. ಸಾಮಾನ್ಯವಾಗಿ ಅದು ಫಲವತ್ತಾದ ಭೂಮಿಯನ್ನ ಹೊಂದಿರುತ್ತೆ. ನೀರಿನ ಕೊರತೆ, ಬರ ಪರಿಸ್ಥಿತಿಯಿಂದ ಇದು ಸದಾ ದೂರ ಇರುತ್ತೆ. ಅಲ್ಲಿ ವ್ಯವಸಾಯ ಅತ್ಯದ್ಭುತವಾಗಿ ನಡೆಯುತ್ತೆ ಮತ್ತು ದೇಶದ ಬೊಕ್ಕಸಕ್ಕೆ ಅತಿ ಹೆಚ್ಚು ತೆರಿಗೆಯನ್ನ, ಆಹಾರ ಧಾನ್ಯಗಳನ್ನು ಕೂಡ ಅದು ಪೂರೈಸುತ್ತೆ. ಹೀಗಾಗಿ ಅವತ್ತಿನ ಆ ಭಾಗದ ಎಲ್ಲ ರಾಜಮನೆತನಗಳ ಕಣ್ಣು ಕೂಡ ಈ ನದಿಗಳೆರಡರ ನಡುವಿನ ಫಲವತ್ತಾದ ಭೂಮಿಯ ಮೇಲೆ ಇರ್ತಾ ಇತ್ತು. ಜೊತೆಗೆ ರಾಯಚೂರು ಅನ್ನೋದು ಚಿನ್ನ ಸಿಗುವ ಪ್ರದೇಶ ಕೂಡ. ಇದು ಇವತ್ತು ನಿನ್ನೆಯಿಂದ ಅಲ್ಲ, ಅಲ್ಲಿನ ಗಣಿಗಾರಿಕೆಗೆ ಸಹಸ್ರಾರು ವರ್ಷಗಳ ಇತಿಹಾಸನೇ ಇದೆ. ashoka ನ ಕಾಲಕ್ಕೂ ಮೊದಲಿಂದಲೂ ಅಲ್ಲಿ ಗಣಿಗಾರಿಕೆ ನಡೀತಾ ಇತ್ತು. ಹೀಗಾಗಿ ಈ ಭಾಗ ಶತಮಾನಗಳ ಹಿಂದಿನಿಂದಲೂ ಅತ್ಯಂತ ಸಂಪದ್ಭರಿತವಾಗಿತ್ತು, ಅತ್ಯಂತ ಆಕರ್ಷಣೆಯ ಕೇಂದ್ರ ಕೂಡ ಆಗಿತ್ತು. ಹೀಗಾಗಿ ಸಹಜವಾಗಿ ಯುದ್ಧಗಳಿಗೆ, ದಾಳಿಗಳಿಗೆ ಕೂಡ ಈ ಪ್ರದೇಶ ತುತ್ತಾಗ್ತಾ ಇತ್ತು. ಗೆಳೆಯರೆ, ರಾಯಚೂರಿನ ಇತಿಹಾಸ ಅನ್ನೋದು ನಮಗೆ ಶಿಲಾಯುಗದ ಕಾಲದಿಂದ ಶುರುವಾಗುತ್ತಾದ್ರೂ ಅದು ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ದು mourya ರ ಕಾಲದಲ್ಲಿ. ಅದಕ್ಕೆ ಪೂರಕವಾಗಿ ashoka ನ ಮಸ್ಕಿ ಶಾಸನ ನಮಗೆ ರಾಯಚೂರು ಪ್ರದೇಶ ಹಾಗೂ ಅದರ ಹಿರಿಮೆಯನ್ನ ಹೇಳುತ್ತೆ. ಆ ನಂತರದಲ್ಲಿ ರಾಯಚೂರು ಭಾಗವನ್ನ ಶಾತವಾಹನರು, ವಾಕಾಟಕರು ಆಳ್ವಿಕೆ ಮಾಡ್ತಾರೆ. ಆ ಬಳಿಕ ಕದಂಬ ವಂಶದ ಆಳ್ವಿಕೆಗೆ ಈ ರಾಯಚೂರು ಸಿಗುತ್ತೆ. ಇನ್ನು ಬಾದಾಮಿ chalukya ರ ಕಾಲದಲ್ಲಿ ರಾಯಚೂರು ಪ್ರದೇಶವನ್ನ ಇಮ್ಮಡಿ ಪುಲಕೇಶಿ ಪಲ್ಲವರಿಂದ ವಶಪಡಿಸಿಕೊಂಡ ಅನ್ನೋ ಮಾಹಿತಿ ಸಿಕ್ಕಿದ್ರೆ, ರಾಷ್ಟ್ರಕೂಟರ ಕಾಲದಲ್ಲಿ ಎರಡನೇ ಕೃಷ್ಣ ಈ ಇಡೀ ರಾಯಚೂರು ಜಿಲ್ಲೆಯನ್ನ ತನ್ನ ಹಿಡಿತಕ್ಕೆ ತಗೊಂಡಿದ್ದ ಅಂತ ಹೇಳಲಾಗತ್ತೆ. ಮಸ್ಕಿಯಲ್ಲಿ ರಾಷ್ಟ್ರಕೂಟರ ಸಾಮಂತ ದೊರೆ ಜಗತ್ತುಂಗ ಕೆತ್ತಿಸಿರೋ ಶಾಸನ ಈ ಮಾಹಿತಿಯನ್ನ ಹೊರಹಾಕ್ತಾ ಇದ್ದು, ಆ ನಂತರ ಇದು ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆಗೆ ಸಿಕ್ತು. ಕಲ್ಯಾಣಿ ಚಾಲುಕ್ಯರ ಸಾಮ್ರಾಜ್ಯ ಒಡೆದು ದೇವಗಿರಿ ಯಾದವರು, hoysala ರು, ಕೇಕಯರು ಬೇರೆ ಬೇರೆ ಆಗ್ತಾರೆ. ಆಗ ಈ ಪ್ರದೇಶ ಕಾಕತೀಯ ಹಾಗೂ ಯಾದವರ ಆಳ್ವಿಕೆಗೆ ಒಳಪಡುತ್ತೆ. ಅಲ್ಲಿವರೆಗೂ ಇಲ್ಲಿ ಯುದ್ಧಗಳಾಗ್ತಾ ಇದ್ವು, ರಾಜಮನೆತನಗಳು, ಆಡಳಿತಗಳು ಬದಲಾಗ್ತಾ ಇದ್ವೇ ಹೊರತು ದೇವಾಲಯಗಳ ಧ್ವಂಸ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರೋದಕ್ಕೆ ಯಾರೂ ಪ್ರಯತ್ನ ಪಡಲಿಲ್ಲ. ಆದ್ರೆ ಮುಂದೆ ರಾಯಚೂರಿನ ಮೇಲೆ ದೆಹಲಿ ಸುಲ್ತಾನರು ಹಿಡಿತವನ್ನು ಪಡಿತಾರೆ. ಮಲಿಕ್ ಕಾಫಿರ್ ದಕ್ಷಿಣದಲ್ಲಿ ಮಧುರೈವರೆಗಿನ ಪ್ರದೇಶವನ್ನು ಗೆಲ್ತಾ ಹೋಗ್ತಾನೆ. ಆನಂತರ ಉಲೂಗ್ ಖಾನ್ ಅಂದ್ರೆ ಮೊಹಮ್ಮದ್ ಬಿನ್ ತುಘಲಕ್ ಇದನ್ನ ಗೆಲ್ತಾನೆ. ಅದಾದ ನಂತರ ಬಹುಮನಿ ಸುಲ್ತಾನರು ಬಲಿಷ್ಠರಾಗ್ತಾರೆ. ಬಹುಮನಿಗಳ ನಂತರ ಗೋಲ್ಕೊಂಡ ಹಾಗೂ ಬಿಜಾಪುರದ ಶಾಹಿ ಸುಲ್ತಾನರ ಆಧಿಪತ್ಯ ಇಲ್ಲಿ ಶುರುವಾಗುತ್ತೆ. ಈ ಮಧ್ಯಕಾಲದಲ್ಲಿ ತುಘಲಕನ ದಾಳಿಯ ನಂತರ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಆಗುತ್ತೆ. ಆ ನಂತರ ಕೂಡ ರಾಯಚೂರಿಗಾಗಿ ಪದೇ ಪದೇ ಯುದ್ಧಗಳಾಗ್ತಲೇ ಹೋಗುತ್ತವೆ. ಮೊದಲಿಗೆ ರಾಯಚೂರನ್ನ ವಿಜಯನಗರದಿಂದ ಬಹುಮನಿಗಳು ಕಿತ್ಕೋತಾರೆ. ಆ ಬಳಿಕ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಮತ್ತೆ ವಿಜಯನಗರ ಸಾಮ್ರಾಜ್ಯ ರಾಯಚೂರನ್ನ ತನ್ನ ವಶಕ್ಕೆ ಪಡ್ಕೊಳ್ಳುತ್ತೆ. ಆ ನಂತರ ವಿಜಯಪುರದ ಸುಲ್ತಾನರು ರಾಯಚೂರನ್ನ ಗೆದ್ರೆ ಅಲ್ಲಿಂದ ಮತ್ತೆ ಅದು ಹೈದರಾಬಾದ್ ನಿಜಾಮರ ಆಳ್ವಿಕೆಗೆ ಸಿಗುತ್ತೆ. ಹೀಗೆ ashoka ನಿಂದ ನಿಜಾಮರವರೆಗೆ ದಖನ್ ಪ್ರಸ್ಥಭೂಮಿಯನ್ನ ಆಳಿದ್ದ ಎಲ್ಲ ರಾಜವಂಶಗಳು ಈ ರಾಯಚೂರಿನ ಮೇಲೆ ಹಿಡಿತವನ್ನು ಹೊಂದಿದ್ವು. ವಿಶೇಷ ಅಂದ್ರೆ ರಾಯಚೂರಲ್ಲಿ ಸಂಸ್ಕೃತ, ಪಾಳಿ, ಕನ್ನಡ, ತೆಲುಗು, ಅರೇಬಿಕ್ ಹಾಗೂ ಪರ್ಷಿಯನ್ ಭಾಷೆಗಳ ಶಾಸನಗಳು ಸಿಕ್ಕಿವೆ. ಅಲ್ಲಿನ ಮಸ್ಕಿ, ಕುಕನೂರು, ಕೊಪ್ಪಳ, ಮುದಗಲ್, ಲಿಂಗಸುಗೂರು ಸೇರಿದ ಹಾಗೆ ಸಾಕಷ್ಟು ಪ್ರದೇಶಗಳು ಇವತ್ತಿಗೂ ಕೂಡ ರಾಯಚೂರಿನ ಇತಿಹಾಸವನ್ನು ಸಾರಿ ಸಾರಿ ಹೇಳ್ತಾ ಇವೆ. ಇಂಥ ರಾಯಚೂರಲ್ಲಿ ಕಡಿಮೆ ಅಂದರೆ ನೂರ ಅರವತ್ತ್ ಮೂರು ಯುದ್ಧಗಳಾಗಿವೆ ಅನ್ನೋದು ಇತಿಹಾಸ ತಜ್ಞರ ಅಭಿಮತ. ಅದರಲ್ಲೂ ಈ ಯುದ್ಧಗಳು ವಿಜಯನಗರ ಹಾಗೂ ಆದಿಲ್ ಶಾಹಿಗಳ ಆಳ್ವಿಕೆಯ ಕಾಲದಲ್ಲಿ ತುಂಬಾ ಹೆಚ್ಚಾಗಿ ನಡೆದಿರೋದು ಕಂಡು ಬಂದಿದೆ. ಹೀಗೆ ಇಸ್ಲಾಮಿಕ್ ಅರಸೊತ್ತಿಗೆಯ ದಾಳಿಗಳ ಸಂದರ್ಭದಲ್ಲಿ ದೇವಾಲಯಗಳ ನಾಶ ಕೂಡ ಆಗ್ತಾ ಇತ್ತು. ಆ ಸಂದರ್ಭದಲ್ಲೇ ವಿಗ್ರಹಗಳನ್ನು ಉಳಿಸ್ಕೊಳ್ಳೋದಕ್ಕೆ ಒಂದಷ್ಟು ಮಂದಿ ಅವುಗಳನ್ನು ನದಿಯಲ್ಲಿ ಅಡಗಿಸಿಡೋದನ್ನ ಶುರು ಮಾಡಿದ್ರು. ಇಲ್ಲಿ ಕೂಡ ಅದೇ ಆಗಿರಬಹುದು ಅಂತ ಹೇಳಲಾಗುತ್ತೆ. ಇಸ್ಲಾಮಿಕ್ ದಾಳಿಗಳು ಆರಂಭವಾದ ಸಂದರ್ಭದಲ್ಲಿ ಅವರು ಮೊದಲು ಕೈ ಹಾಕ್ತಾ ಇದ್ದದ್ದೇ ಅಲ್ಲಿನ ಜನರ ಶ್ರದ್ಧೆಗೆ. ಹೀಗಾಗಿ ದೇವಾಲಯಗಳು ನಾಶವಾಗ್ತಾ ಇದ್ವು. ಖಿಲ್ಜಿಯಿಂದ ಹಿಡಿದು ತೊಘಲಕ್ವರೆಗೆ, ಬಹುಮನಿಗಳಿಂದ ಹಿಡಿದು ನಿಜಾಮರವರೆಗೆ ಎಲ್ಲರೂ ಮಾಡಿದ್ದು ಅದನ್ನೇ. ಈ ಭಾಗದಲ್ಲಿ ಅವ್ಯಾಹತವಾಗಿ ದಾಳಿಗಳು ನಡೀತಾ ಇದ್ದಿದ್ರಿಂದ ಅಲ್ಲಿನ ಜನರೇ ಯಾವುದೋ ದಾಳಿಯ ಸಂದರ್ಭದಲ್ಲಿ ಈ ವಿಗ್ರಹಗಳನ್ನ ನದಿಯಲ್ಲಿ ಮುಚ್ಚಿಟ್ಟಿರಬಹುದು ಅನ್ನೋ ಅನುಮಾನ ಕೂಡ ಇಲ್ಲಿ ಮೂಡುತ್ತೆ. ಹೇಗೆ ಹದಿನಾರನೇ ಶತಮಾನದಲ್ಲಿ ಮೊಘಲರು ದಾಳಿ ಮಾಡಿದ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿನ ಕಾಲಾರಾಮ ಮಂದಿರದ ವಿಗ್ರಹಗಳನ್ನ ನದಿಯಲ್ಲಿ ಮುಚ್ಚಿಡಲಾಯಿತು, ಅದೇ ರೀತಿ ರಾಯಚೂರಲ್ಲೂ ನಡೆದಿರುವ ಸಾಧ್ಯತೆ ಇರುತ್ತೆ. ಅದರಲ್ಲೂ ವಿಜಯನಗರ ಸಾಮ್ರಾಜ್ಯ ಉತ್ತುಂಗವನ್ನು ತಲುಪುವ ಮುನ್ನವೇ ಈ ರೀತಿಯ ದಾಳಿಗಳಾಗಿರುವ ಸಾಧ್ಯತೆ ಇದೆ. ಆ ಬಳಿಕ ಆದಿಲ್ ಶಾಹಿಗಳ ದಾಳಿಯ ಸಂದರ್ಭದಲ್ಲಿ ನಿಜಾಮನ ಆಳ್ವಿಕೆಯ ಕಾಲದಲ್ಲಿ ಕೂಡ ವಿಗ್ರಹಗಳನ್ನ ನೀರಲ್ಲಿ ಅಡಗಿಸಿಟ್ಟಿರುವ ಸಾಧ್ಯತೆಯನ್ನ ತಳ್ಳಿ ಹಾಕೋದಿಕ್ಕಾಗೋದಿಲ್ಲ. ಇನ್ನು ರಜಾಕಾರರ ದಾಳಿಯ ಸಂದರ್ಭದಲ್ಲಿ ಕೂಡ ಸಾಕಷ್ಟು ದೇವಾಲಯಗಳನ್ನ ಧ್ವಂಸ ಮಾಡಲಾಯಿತು. ಆಗ ಕೂಡ ತಮ್ಮ ದೇವಾಲಯಗಳ ವಿಗ್ರಹಗಳನ್ನ ರಕ್ಷಿಸಿಕೊಳ್ಳೋ ನಿಟ್ಟಲ್ಲಿ ಜನ ಈ ವಿಗ್ರಹಗಳನ್ನ ಅಡಗಿಸಿಟ್ರಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡುತ್ತೆ. ಆದ್ರೆ ಯಾವ ಪ್ರಶ್ನೆಗೂ ಸ್ಪಷ್ಟ ಉತ್ತರ ಸಿಗ್ತಾ ಇಲ್ಲ.
ಗೆಳೆಯರೆ, ಕೃಷ್ಣಾ ನದಿ ಅನ್ನೋದು ಒಂದು ವಿಸ್ಮಯ. ಆ ನದಿ ಎಷ್ಟೋ ಸಾಮ್ರಾಜ್ಯಗಳಿಗೆ ನೆಲೆಯನ್ನು ಒದಗಿಸಿಕೊಟ್ಟಿದೆ. ಈ ನದಿ ಪಾತ್ರದಲ್ಲಿ ದಕ್ಷಿಣ ಭಾರತದ ಭವ್ಯ ಇತಿಹಾಸ ಅಡಗಿದೆ. ಅಂಥದ್ರಲ್ಲಿ ಈ ವಿಗ್ರಹಗಳು ಸಿಕ್ಕಿರೋದೇನು ದೊಡ್ಡ ವಿಷಯ ಅಲ್ಲ ಅನ್ಸಿದ್ರು ಈ ವಿಗ್ರಹಗಳ ಬಗ್ಗೆ ಸಮಗ್ರ ಅಧ್ಯಯನ ಆಗಬೇಕು. ಒಂದ್ ವೇಳೆ ಇವು ಪುರಾತನ ವಿಗ್ರಹಗಳೇ ಆಗಿದ್ರೆ, ಇವುಗಳಿಗೆ ಸಾವಿರಾರು ವರ್ಷದ ಇತಿಹಾಸ ಇದ್ರೆ ಅದು ಕರ್ನಾಟಕದ ಇತಿಹಾಸದಲ್ಲಿ ಅತಿ ದೊಡ್ಡ ಮೈಲಿಗಲ್ಲು ಕೂಡ ಆಗಬಹುದು. ಇದು ಗೆಳೆಯರೆ, ರಾಯಚೂರಿನ ಕೃಷ್ಣಾ ನದಿಯಲ್ಲಿ ಸಿಕ್ಕಿರುವ ವಿಗ್ರಹಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.